ನಮಸ್ಕಾರ. ನಮ್ಮೆಲ್ಲ ಚಾಲಕರು ಯಾರ್ಯಾರು ದೂರ ಇದ್ದೀರಾ ದಯವಿಟ್ಟು ವೇದಿಕೆ ಹತ್ರ ಬನ್ನಿ. ಇದು chennapattana ಗೊಂಬೆಗಳ ನಾಡು. ನಿಜವಾಗ್ಲೂ ಇಲ್ಲಿ ಖುಷಿಯಾಗುತ್ತೆ. ನಮ್ಮ ಪೀಸ್ ಆಟೋ ತಂಡ ನಾವು ನಿಮ್ಮ ಜೊತೆ ಸೇರ್ಕೊಂಡಿದ್ದಕ್ಕೆ ಇದು ಒಂದು ವಸುದೈವ ಕುಟುಂಬಕಂ ಅಂತೇಳಿ ನಾವು ಕರಿತೀವಿ. ಏನಕ್ಕೆ ಅಂದ್ರೆ ನಾವೆಲ್ಲ ಒಂದು ಕುಟುಂಬ ಥರ ಇರಬೇಕು. ವೇದಿಕೆ ರಮೇಶಣ್ಣ ಬಂದ್ಮೇಲೆ, ರಮೇಶ್ ಗೌಡರು ಬಂದ್ಮೇಲೆ ವೇದಿಕೆ ಕಳೆಗೆ ಬಂತು. ಏನಕ್ಕೆ ಅಂದ್ರೆ ನಾವು ಸರ್ಕಾರಿ ಶಾಲೆ ಉಳಿಸಿ ಅಂತೇಳಿ ನಮ್ಮೆಲ್ಲ ಚಾಲಕರಿಗೆ ಗೊತ್ತಿದೆ. ಒಂದು ಹೋರಾಟ ಶುರು ಮಾಡಿದಾಗ ರಮೇಶ್ ಅಣ್ಣಗೆ ನಾನು ಫೋನ್ ಮಾಡ್ತೀನಿ, ಫ್ರೀಡಂ ಪಾರ್ಕಿಗೆ ಬಂದು ಹೋರಾಟದಲ್ಲಿ ಭಾಗಿಯಾಗ್ತಾರೆ ಅವರು. ಅವರಷ್ಟು ಹೋರಾಟ ಲೆಕ್ಕಕ್ಕೆ ಇಲ್ಲ, ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ದಾರೆ. ಇವತ್ತು ನೀವೆಲ್ಲ ಅವ್ರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಸ್ವಾಗತ ಕೊಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ. ಮತ್ತೆ ಪ್ರಮೋದ್ ಸರ್ ಬಂದಿದ್ದಾರೆ, ಸ್ಥಳೀಯ ಮುಖಂಡರು, ಅವ್ರಿಗೂ ಸಹ ನಾನು ಸ್ವಾಗತ ಕೋರ್ತಾ, ಸುನೀಲ್ ಕುಮಾರ್ ಸರ್ ಇದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೋರ್ತಾ, ಮತ್ತೆ ನಮ್ಮ ಜೈ ಭಾರತ್ ವಾಹನ ಸಂಘಟನೆಯ ರಾಜ್ಯಾಧ್ಯಕ್ಷರು ನಮ್ಮ ಚಂದ್ರಣ್ಣ ಅವರಿದ್ದಾರೆ, ಅವ್ರಿಗೂ ನಾನು ಸ್ವಾಗತ ಕೋರ್ತಾ, ಮತ್ತೆ ನಮ್ಮ ಆನಂದ್ ಸರ್ ಪ್ರತಿಯೊಂದು ನಮ್ಮ ಸಂಘಟನೆಯ ಕೆಲಸದಲ್ಲಿ ಸಹಕಾರಿಯಾಗಿ ನಿಂತ್ಕೊಂಡು ಅವರು ಸಹ ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದು ಒಂದು ಖುಷಿ ವಿಚಾರ. ಮತ್ತೆ ನಮ್ಮ ಚಂದ್ರ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ಸ್ವಾಗತ ಕೋರ್ತಾ, ಮತ್ತೆ ಈ ಭಾಗದಲ್ಲಿ ರಾಮಕೃಷ್ಣ ಅವ್ರನ್ನ ನಾವು ಅಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಅಣ್ಣ ಕಾಣಲ್ಲ ಅಣ್ಣ ಅವರು.
ಇರ್ಲಿ, ರಾಮಕೃಷ್ಣ ಅವ್ರನ್ನ ಅಧ್ಯಕ್ಷ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರು ನಿಮ್ ತರನೇ ಚಾಲಕ ವೃತ್ತಿಯಿಂದ ಇವಾಗಲೂ ಚಾಲನೆ ಮಾಡ್ತಾ ಬರ್ತಾ ಇದ್ದಾರೆ. ಏನಕ್ಕೆ ಚಾಲಕರೇ ನಮ್ಮ ಸಂಘಟನೆ ಅಧ್ಯಕ್ಷ ಆಗ್ಬೇಕು ಅಂದ್ರೆ ಅವ್ರಿಗೆ ಕಷ್ಟಗಳು ಗೊತ್ತಿರಬೇಕು, ಚಾಲಕರ ಕಷ್ಟ ಏನು ಅಂತ ಗೊತ್ತಿರಬೇಕು. ಮತ್ತೆ ಇದೇ ಕಳೆದ ಒಂದು ವಾರಗಳ ಹಿಂದೆ ಆನೇಕಲ್ನಲ್ಲೂ ಸಹ ನಮ್ಮ ಪೀಸ್ ಆಟೋ ಕಚೇರಿ ಓಪನ್ ಆಯಿತು. ನಮ್ಮ ಭಾಗದಿಂದ ಜಗದೀಶ್ ಅವರು ಬಂದಿದ್ದಾರೆ, ಅವರು ನಿಮ್ಮ ಆನೇಕಲ್ನ ಪ್ರತಿನಿಧಿಸ್ತಾ ಅವರು ವೇದಿಕೆ ಮೇಲೆ ಬರಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಸುಮಾರು ಜನ ಬೇರೆ ಬೇರೆ ಸಂಘಟನೆ ಬಿಟ್ಟು ನಮ್ಮ ಸಂಘಟನೆಗೆ ಬರ್ತಾ ಇದ್ದಾರೆ. ಆದ್ರಿಂದ ತುಂಬಾ ಜನಕ್ಕೆ, ನಮ್ಮ ಜೊತೆ ಇರೋ ಸ್ನೇಹಿತರಿಗೆ ಸ್ವಲ್ಪ ಜನಕ್ಕೆ ಬೇಜಾರಾಗುತ್ತೆ. ಆದ್ರೆ ನಾವು ಈ ವೇದಿಕೆ ಮುಖಾಂತರ ತಿಳಿಸ್ಕೊಡೋದು ನಮ್ಮ ಸಂಘಟನೆಯ ಉದ್ದೇಶ ಏನಿದೆ, ನಾವು ಯಾರನ್ನು ಇನ್ನೊಂದು ಸಂಘಟನೆ ಬಿಟ್ಟು ಬನ್ನಿ ಅಂತ ಇವತ್ತವರೆಗೂ ಕರೆದಿಲ್ಲ, ಮುಂದೇನೂ ಕರೆಯಲ್ಲ. ನೀವು ಅಷ್ಟೇ ಚನ್ನಪಟ್ಟಣದಲ್ಲಿ ಯಾರಿದ್ದೀರಾ, ಬೇರೆ ಸಂಘಟನೆಯಲ್ಲಿದ್ದರೆ ಅವ್ರನ್ನ ಗೌರವಿಸಿ, ಅವರಾಗಿ ನಿಮ್ಮ ಜೊತೆ ಬಂದು ಸೇರ್ಕೋತೀವಿ ಅಂದ್ರೆ ಅಲ್ಲಿಗೆ ರಾಜೀನಾಮೆ ಕೊಡಿಸಿ ಮತ್ ನಮ್ಮ ಸಂಘಟನೆಗೆ ಕರ್ಕೊಡುವಂತ ಕೆಲಸ ಮಾಡಿ. ಏನಕ್ಕೆ ಅಂದ್ರೆ ಆಟೋ ಟ್ಯಾಕ್ಸಿ ಸಂಘಟನೆಗಳು ಕೇಳಿ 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 ಸುಮಾರು ಜನಕ್ಕೆ ಬೋರ್ ಆಗ್ಬಿಟ್ಟಿದೆ. ಸುಮಾರು ಜನ ಸಂಘಟನೆಗಳ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡುವಂಥದ್ದಾಗಿದೆ. ಅದು ಬೇರೆಯವರು ಯಾರಾದರೂ ಮಾತಾಡ್ಲಿ, ನಮ್ಮ ಸಂಘಟನೆ ಒಳಗಡೆ ಇರೋರು ಯಾರು ಮಾತಾಡಬಾರ್ದು. ಸಂಘಟನೆಯಿಂದ ಆಚೆ ಹೋಗಿರೋರು ಮಾತಾಡ್ಲಿ. ಒಳಗಡೆಯವರು ನೀವ್ಯಾರು chennapattanaಯಿಂದ ಬಂದಿದ್ದೀರಾ, ನಿಮ್ದೇನೇ ಸಮಸ್ಯೆ ಇದ್ರೂ ಯಾವ ರೀತಿ ತಪ್ಪು ಸರಿ ನಾವು ನಮ್ಮ ರಾಮಕೃಷ್ಣ ಆಗ್ಲಿ ನಮ್ಮ ತಂಡ ಆಗ್ಲಿ ಕೇಳಲಿಕ್ಕೆ ತಯಾರಿದ್ದೀವಿ. ಯಾವಾಗ ನೀವು ಸಂಘಟನೆ ಒಳಗಡೆ ಇದ್ದಾಗ ನಮ್ಮ ಸರಿ ತಪ್ಪುಗಳನ್ನ ತಿದ್ದುವಂತ ಕೆಲಸ ನೀವು ಮಾಡ್ಬೇಕು. ಅದನ್ನ ಬಿಟ್ಟು ಸೋಷಿಯಲ್ ಮೀಡಿಯಾ ಮುಖಾಂತರ ಇನ್ನೊಂದು ಮೀಡಿಯಾ ಮುಖಾಂತರ ಮಾತಾಡ್ಲಿಕ್ಕೆ ಹೋಗ್ಬಾರ್ದು. ಇದೇ chennapattana ಭಾಗಕ್ಕೆ ಮೊನ್ನೆ ಆನೇಕಲ್ ಭಾಗದಲ್ಲೂ ಆದಾಗಲೂ ಹೇಳಿದ್ವಿ, ಇದೇ chennapattana ಭಾಗಕ್ಕೆ ನಿಮ್ಮ ಆರೋಗ್ಯ ತಪಾಸಣೆ ಶಿಬಿರ ಆಗ್ತಾ ಇದೆ, ಇನ್ನೊಂದು ಆಗ್ತಾ ಇದೆ. ಆದ್ರೆ ತಾತ್ಕಾಲಿಕ ಪರಿಹಾರ ನಿಧಿ ಬೇಕಾಗುತ್ತೆ. ಯಾಕೆಂದ್ರೆ ಗಾಡಿ ಇಂಜನ್ ರಿಪೇರಿ ಆದಾಗಾಗ್ಲಿ, ಗಾಡಿ ಆಕ್ಸಿಡೆಂಟ್ ಆದಾಗಾಗ್ಲಿ, ನಾನೇನ್ ಕೇಳ್ಕೊಳೋದು ನಿಮ್ಮನ್ನ, ನೀವುಗಳು ಯಾವ್ದೋ ಬ್ಯಾಂಕ್ ಅಕೌಂಟೇ ಮಾಡ್ಬೇಕು ಅಂತೇನಿಲ್ಲ, ರಿಜಿಸ್ಟ್ರೇ ಮಾಡ್ಬೇಕು ಅಂತೇನಿಲ್ಲ. ನೀವುಗಳೆಲ್ಲ ಒಂದಾಗಿ ಒಂದ್ ಸ್ವಲ್ಪ ದುಡ್ಡನ್ನ ಹಂಚ್ಕೊಂಡ್ರೆ ನಾವು ನಮ್ಮ ಪೀಸ್ ಆಟೋ ಬೆಂಗಳೂರು ತಂಡ ಏನಿದೆ ನಾವೆಲ್ಲ ಸೇರಿ ನಾವೊಂದ್ ಸ್ವಲ್ಪ ನಿಮ್ಗೆ ಆರ್ಥಿಕ ಸಹಾಯ ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ ಅಂದ್ರೆ, ನಿಮ್ಮ ಗಾಡಿ ಒಂದು ದಿನ ನಿಲ್ಲಬಾರ್ದು. ನೀವು ಪ್ರತಿದಿನ ದುಡಿತಾ ಇದ್ರೆ ನೀವು ಆರ್ಥಿಕ ಶಕ್ತಿಯಾಗಿ ಮೇಲ್ ಬರ್ತೀರಾ. ನಿಮ್ಮ ಕಷ್ಟಕ್ಕೆ ನಾವು ಸ್ಪಂದಿಸ್ತೀವಿ, ನಿಮಗೆ ಮನೆ ಕಟ್ಕೊಡ್ತೀವಿ, ನಿಮಗೆ ಒಂದು ಆಟೋ ಫ್ರೀ ಕೊಡ್ತೀವಿ. ಆ ತರ ನಾವು ಯಾವುದೂ ಸಹ ಇಲ್ಲಿ ಸುಳ್ಳು ಹೇಳಿ ಮಾಡೋದಿಲ್ಲ. ನಿಮ್ಮಲ್ಲಿ ಮಹಿಳಾ ಚಾಲಕರು ಯಾರಾದ್ರೂ ಬರಂಗಿದ್ರು ಸಹ ಹೇಳಿ, ಅವ್ರಿಗೆ ಉಚಿತವಾಗಿ ಟ್ರೈನಿಂಗ್ ಕೊಡುವಂತ ವ್ಯವಸ್ಥೆ ಮಾಡ್ಕೊಡ್ತೀವಿ, DL ಮಾಡುವಂತ ವ್ಯವಸ್ಥೆ ಮಾಡ್ಕೊಡ್ತೀವಿ. ನಿಮ್ಮಲ್ಲೂ ಅಷ್ಟೇನೆ. ನೆಕ್ಸ್ಟ್ chennapattanaದಲ್ಲಿ ಬರ್ಬೇಕಾದ್ರೆ ಇವತ್ತು ಅಣ್ಣನ ಮುಂದೆ ಯೂನಿಫಾರ್ಮ್ ಕೊಡ್ತಾ ಇದೀವಿ. ಯೂನಿಫಾರ್ಮ್ ಕೊಡೋ ಕಾರಣ ಇಷ್ಟೇ, ನಿಮ್ ಕೈಲಿ ತಗೊಳಕ್ಕಾಗಲ್ಲ ಅಂತಲ್ಲ, ಆಟೋ ಚಾಲಕರು ಅಂದ್ರೆ ಯಾಗಿರ್ಬೇಕು ಅಂತ ತೋರಿಸ್ಬೇಕು ಅಂತ. ಈಗ ನೀವೆಲ್ಲ ನೋಡಿ ಯೂನಿಫಾರ್ಮ್ ಆಗಿ ನಿಂತಿದ್ದೀರಲ್ಲ chennapattanaದವರು, ಈ ರೀತಿ ನಿಮ್ಮನ್ನ ನೋಡಿ ಇರುವಂತ chennapattanaದ ಎಲ್ಲ ಚಾಲಕರು ಶಿಸ್ತುಬದ್ಧವಾಗಿರ್ಬೇಕು. ಮುಂದೊಂದ್ ದಿನ ನಾವು ಬೆಂಗಳೂರಿಗೆ ಮಾತಾಡ್ಬೇಕು, chennapattana driver ನೋಡಿ ಕಲ್ತ್ಕೊಳ್ಳಿ ಅಂತ. ಮಾಡ್ತೀರಾ ಆ ತರ? ಪ್ರಯಾಣಿಕರನ್ನ ಅವಾಗ್ಲೇ ಹೇಳಿದ್ವಿ, ನಮ್ಮ ಸಂಘಟನೆಯಲ್ಲಿ ಶುರುವಾದಾಗ್ಲೇ ಪ್ರಯಾಣಿಕರು ದೇವರು ಅಂತ ಹೇಳಿದ್ವಿ. ಇವತ್ತು ಯಾರೇನೇ ಹೇಳ್ಬೋದು, ಅವ್ರು ಕೊಡೋ 25-50 ರೂಪಾಯಿ ದುಡ್ಡಿಂದನೇ ನಮ್ಮ ಜೀವನ, ನಮ್ಮ ಹೆಂಡತಿ ಮಕ್ಳು ಜೀವನ, ನಮ್ಮ ಸ್ಕೂಲ್ ಫೀಸ್ ಮಕ್ಳದು ನಡೀತಾ ಇರೋದು. ಅದನ್ನ ನಾವು ಯಾವತ್ತು ಅವ್ರಿಗೆ ಗೌರವ ಕೊಡ್ತೀವಿ ಪ್ರಯಾಣಿಕರಿಗೆ, ಅವತ್ತು ನಾವು ಆಟೋ ಓಡಿಸೋದಕ್ಕೂ ಸಾರ್ಥಕ ಆಗುತ್ತೆ. ಯಾವುದೇ ಕಾರಣಕ್ಕೂ ಆ ಪ್ರಯಾಣಿಕರ ಹತ್ರ ಜಗಳ ಮಾಡ್ಕೊಳೋದಾಗ್ಲಿ, ಸುಮಾರು ಜನ ಬೇರೆ ಬೇರೆ ಊರಿಂದ ಬಂದಿರ್ತಾರೆ, ಬೇರೆ ಬೇರೆ ವರ್ಗದ ಜನ ಇರ್ತಾರೆ, ನೂರಾರು ಟೆನ್ಷನ್ ಇಟ್ಕೊಂಡು ಬಂದಿರ್ತಾರೆ. ಅವ್ರುಗಳು ನಮ್ಗಳ ಹತ್ರ ಮಾತಾಡೋದು ಸ್ವಲ್ಪ ಕೆಟ್ಟದಾಗೆ ಮಾತಾಡ್ತಾರೆ.
ಏ ಆಟೋ ಬಾ ಅಂತಾರೆ, ಹೋಗು ಅಂತಾರೆ. ಆದ್ರೆ ನಾವು ಅದನ್ನೆಲ್ಲ ಗಮನ ಇಟ್ಕೋಬಾರ್ದು. ನಮಗೆ ಅವರು ಒಂದು ದೇವ್ರ ತರ ಇವತ್ತು ಬಂದು ನನ್ನ ಕಷ್ಟಕ್ಕೆ ಭಾಗಿಯಾಗ್ತಾ ಇದಾರೆ, ನನ್ನ ಸರ್ವಿಸ್ಗೆ ದುಡ್ಡು ಕೊಟ್ಟು ಹೋಗ್ತಾ ಇದಾರೆ. ನನಗೆ ಕೆಲಸ ಸಿಕ್ಕಿದಾಗ ನಾನು ಯಾವ ರೀತಿ ಸರ್ವಿಸ್ ಕೊಡ್ತೀನಿ ಅಷ್ಟು ಮಾತ್ರ ಮುಖ್ಯ. ಅವ್ರ ಮಾತಾಗ್ಲಿ, ಅವ್ರ ಇದ್ ನಡ್ಕೊಳೋ ರೀತಿ ಆಗ್ಲಿ ಇರಬಾರ್ದು. ಮತ್ತೆ ಅವ್ರ ಗಾಡಿಲಿ ಆ ಏನು ವಸ್ತುಗಳು ಬಿಟ್ಟು ಹೋದ್ರೆ ದಯವಿಟ್ಟು ಅವ್ರ ಮನೆಗೆ ತಗೊಂಡೋಗಿ ಕೊಡಿ. ಏನಕ್ಕೋಸ್ಕರ ಅಂದ್ರೆ ಏನೇನೋ ಕಷ್ಟಗಳಿರ್ತವೆ. ಕಳೆದ ಬಾರಿ ಈಗಲೇ ಅತೀಕ್ ಅವ್ರು ಹೇಳಿದ್ರು, ಇನ್ನೊಬ್ರು ಅಣ್ಣಾಮಲೈ DCP ಆಗಿದ್ದಾಗ ಒಂದು ಲ್ಯಾಪ್ಟಾಪ್ ತಗೊಂಡೋಗಿ ಕೊಟ್ರು. ನಾವೇನಾದ್ರು ತಗೊಂಡೋಗಿ ಕೊಡೋದು ಅರ್ಧ ಗಂಟೆ ಲೇಟ್ ಆಗಿದ್ರೆ ಆ ಕಂಪ್ನಿ ಅವನ ಎಂಪ್ಲಾಯಿನ ಕೆಲಸದಿಂದ ತೆಗೆದಾಕ್ತಿತ್ತು, ಒಬ್ಬ ಜೀವನನೇ ಹಾಳಾಗ್ಬಿಡ್ತಾ ಇತ್ತು. ಆದ್ರಿಂದ ಗಾಡಿಯಲ್ಲಿ ಬಿಟ್ಟಂತ ವಸ್ತುನ ತಾವೆಲ್ಲರೂ ಅವ್ರಿಗೆ ತಲುಪಿಸೋ ಮುಖಾಂತರ ನೀವು ಪ್ರತಿಯೊಬ್ಬರು ಪ್ರಾಮಾಣಿಕತೆ ಮೆರಿಬೇಕು. ಪೀಸ್ ಆಟೋ ಅಂದ್ರೆ ಅದೇನೆ, ಪ್ರಯಾಣಿಕರು ಮತ್ತು autodriver ಖುಷಿ ಖುಷಿಯಾಗಿ ಜೀವನ ಮಾಡಿಕೊಂಡು ಒಳ್ಳೆ ಸಂಬಂಧ ಇಟ್ಕೊಂಡು ನಾಳೆ ಅವ್ರು ನಿಮ್ಮನ್ನು ಕರಿಬೇಕು, ಏ ನಮ್ಮ ಡ್ರೈವರ್ ನಾಳೆ ನೀನೇ ಬಾರಪ್ಪ ನಮ್ಮ ಗಾಡಿಗೆ ಅಂತೇಳಿ. ಆ ರೀತಿ ಬಾಂಧವ್ಯವನ್ನ ಇಟ್ಕೊಂಡು ಬಂದಂತ ಎಲ್ಲ ನಮ್ಮ ಮುಖ್ಯ ಅತಿಥಿಗಳಿಗೆ ನಾವು ಆಭಾರಿಯಾಗಿದ್ದೀವಿ. ಬೆಂಗಳೂರಿಂದನೂ ದೊಡ್ಡ ಮಟ್ಟದಲ್ಲಿ ನಮ್ಮ ಚಾಲಕರು ಬಂದಿದ್ದೀರಾ. ಚನ್ನಪಟ್ಟಣದಲ್ಲೂ ಸಹ ರಾಮಕೃಷ್ಣ ಅವರು ಅವರ ಶಕ್ತಿ ಮೀರಿ ಅವ್ರ ತಂಡ ಕೆಲಸ ಮಾಡ್ತಾ ಇದೆ. ಇದೇ ರೀತಿ ಇನ್ನ ಯೂನಿಫಾರ್ಮ್ ಎಷ್ಟು ಜನಕ್ಕೆ ಬೇಕು ಅಂದ್ರೂ ಸಹ ಯೂನಿಫಾರ್ಮ್ ಕೊಡ್ತೀವಿ. ಏನಕ್ಕೆ ಕೊಡ್ತೀವಿ ಅಂದ್ರೆ ಅವಾಗಲೇ ಹೇಳಿದ್ವಿ, ನೀವೆಲ್ಲ ಯೂನಿಫಾರ್ಮ್ ಹಾಕೊಂಡು ಶಿಸ್ತುಬದ್ಧವಾಗಿರ್ಬೇಕು. ನಮ್ಮ ಪೀಸ್ ಆಟೋ ಸಂಘಟನೆಯ ಪ್ರತಿಯೊಬ್ಬ ಚಾಲಕನೂ ಸಹ ನಾವು ಬೆಂಗಳೂರಿಂದ ಬಂದಿರೋರು, ನಿಮ್ಮ ಆರೋಗ್ಯ ಸಮಸ್ಯೆ ಆಗ್ಲಿ ಇನ್ನೊಂದಾಗ್ಲಿ ಬಂದಾಗ ನಾವೆಲ್ಲ ನಮ್ಮ ಕೈಲಾದ ಸಹಾಯ ಮಾಡಿ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ, ಜೈ ಭಾರತ, ಜೈ ಹಿಂದ್, ಜೈ ಕರ್ನಾಟಕ, ಜೈ ಶಂಕರಣ್ಣ.
ಹಲೋ.